ನಿನ್ನ ಕೈಗೆ ಪರ್ಫೆಕ್ಟ್ ಆಗಿದೆ, ಇದೆ ತೊಗೊಂಬಿಡೋಣ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ಸಲ್ಲಿ ಹೇಳಿ.
ಎಲ್ಲೂ ಚೆಕ್ ಮಾಡಿದ್ರು same.
Look at this guys, ಎರಡು ಗಿಫ್ಟ್ ಕೊಟ್ಟವ್ರು ದೀಪೇಶ್ಗೆ.
ಗಾಡಿನೇ ಹತ್ಕೊಂಡ್ಬಿಟ್ಟಿದ್ರೆ ಊಟೆ ಅದು.
Going for lifestyle store. ನನ್ನ ಪ್ರಕಾರ ಅಲ್ಲಿ ಇರುತ್ತೆ. ನಿನ್ನ ಕೈಗೆ ಪರ್ಫೆಕ್ಟ್ ಆಗಿದೆ, ಇದೆ ತೊಗೊಂಬಿಡೋಣ.
ಅಲ್ಲ,
ಹ್ಞೂ, it looks very good.
But belt ಓಕೆನಾ ನಿಮ್ಗೆ?
ನಂಗೆ ಯಾಕೋ ಬೆಲ್ಟ್ ಇಷ್ಟ ಆಗಿಲ್ಲ. It looks a little shaded ಥರ.
It looks too normal.
ಹ್ಞೂ, ನಿಂಗೆ ಆ್ಯಕ್ಚುಲಿ ಬ್ಲೂ ಚೆನ್ನಾಗಿರುತ್ತೆ. ಇವ್ರ ಬೆಲ್ಟ್ ಏನೋ ಚಿ ಬ್ಲೂ ಚೆನ್ನಾಗಿರುತ್ತೆ.
ಹ್ಞೂ ನೋಡಿ, ಇಲ್ಲಿದೆ, ಇಲ್ಲಿ ಬ್ಲೂ ಇದೆ. ಇದು ಫುಲ್ ಗೋಲ್ಡು ಅಲ್ಲ, ಒಂಥರ ರೋಸ್ ಗೋಲ್ಡ್. ಅದು ಆ್ಯಕ್ಚುಲಿ ಗೋಲ್ಡ್ ಅದು.
ಎಲ್ಲಿ ಇದು ಚೆನ್ನಾಗಿಲ್ಲ ಅಷ್ಟೊಂದು.
ಇದೊಂಥರ ಕಾಪರ್ ಗೋಲ್ಡ್ ಥರ ಇದೆ ಇದು. ಆ್ಯಕ್ಚುಲಿ ಇದು ಗೋಲ್ಡು, ಇದು ಕಾಪರ್ ಗೋಲ್ಡ್.
ನಂಗೆ ಇದೇ ಇಷ್ಟ ಆಯಿತು,
ಹ್ಞೂ ಅಂದರೆ ಇದಕ್ಕೆ ಪೊಲೀಸ್.
ಇದು ಸಖತ್ತಾಗಿದೆ.
One more this
You can buy this only.
sir, but you will make membership, will get ten percent discount.
ಹಾಂ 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 ten percent is like two thousand three hundred.
ಪಾಪ ಮಾಡೋದು.
But membership cost ಇರುತ್ತಾ?
Eight nine nine ಇರುತ್ತೆ ಸರ್.
Eight nine.
Best ಅಲ್ಲ ಸರ್, ಮೆಂಬರ್ಶಿಪ್ ಮಾಡ್ಕೊಂಡ್ರೆ ಆಫರ್
ಹಾಂ,
ಇದು ಇದು ಚೆನ್ನಾಗಿದೆ ದೀಪು,
ಸಿಗುತ್ತೆ. ಇದು ಬ್ಲ್ಯಾಕು, ಇದು ಗೋಲ್ಡನ್ ಬರುತ್ತೆ.
ಅದು ಬ್ಲ್ಯಾಕ್, ಅದು ಇದು ಗ್ರೀನ್ ಗೋಲ್ಡು.
ಅದು ಲಿಮಿಟೆಡ್ ಮ್ಯಾಮ್, ಬ್ರಾನ್ಸ್ ಬರುತ್ತೆ, ಬ್ರಾನ್ಸು ಗ್ರೀನ್ ಬರುತ್ತೆ
ಹ್ಞೂ ಇದೊಂಥರ ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ.
ತುಂಬ ಚೆನ್ನಾಗಿದೆ, ತಗೊಬೋದು, ತುಂಬ ಚೆನ್ನಾಗಿದೆ.
ಸಕ್ಕತ್ತಾಗಿದೆಯಲ್ಲ?
ಇಲ್ಲೇ ತಗೊಂಡ್ರೆ ಟ್ರಾ ಇದು K L Rahul Edition.
sir. ಇದು ಟ್ವೆಂಟಿ ಒನ್ ಇದೆ, ಸಾರಿ ಇದು twenty three twenty one four ninety five ಇದೆ.
ಹ್ಞೂ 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 twenty one four nine
ಇದು S S twenty five collection.
ಇದು ಕೆ ಎಲ್ ರಾಹುಲ್ ಎಡಿಷನ್ ಅಲ್ಲ, ಇದು ಚೆನ್ನಾಗಿದೆ, ಒಂಥರ fancy ಆಗಿದೆ.
three double O three. ಇದೇನು ಮಾಡಲ್ ನಂಬರಾ ಇದು?
ಅದು ಮಾಡಲ್ಲ ನಂಬರ್.
Okay okay okay.
ಎಲ್ಲೂ ಚೆಕ್ ಮಾಡಿದ್ರು ಸೇಮ್ ಇದೆ. ಪೊಲೀಸ್ ಅಲ್ಲ, ಡಿಸ್ಕೌಂಟ್ ಕೊಡಲ್ಲ. ಸ್ಟೋರಲ್ಲಿ ನಿಮ್ಗೆ ಬೆಸ್ಟ್ ಬೆನಿಫಿಟ್ಸ್ ಏನಂದರೆ ಮೆಂಬರ್ಶಿಪ್ ಡಿಸ್ಕೌಂಟ್ ಸಿಗುತ್ತೆ ಸರ್.
ಹ್ಞೂ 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 ಇಲ್ಲ ಕಣ, ಇದು ಮಾಸ್ಕ್ ಆಗಿದೆ. ಯಾಕಂದರೆ ವೈಟ್ ಡಯಲ್ ಇದು.
ಇಲ್ಲ ಇಲ್ಲ, ಚೆನ್ನಾಗಿದೆ.
ವೈಟ್ ಡಯಲ್ ಬಂದು ಯೂಶಲಿ ಓಲ್ಡ್ ಪೀಪಲ್ ಹಾಕೊಳ್ಳೋದು ವೈಟ್ ಡಯಲ್.
ನೀನೇನು ಹೆಂಗ ಒಳ್ಳೆ ಕಣೋ ನೀನು.
ನೋಡಿ ಇಲ್ಲಿ ಎರಡು ಕೈಗೆ ಯಾವ್ದು ಚೆನ್ನಾಗಿ ಕಾಣಿಸ್ತದೆ?
ವೈಟ್ ವೈಟ್
ಲೆಫ್ಟೇ ಸಕ್ಕತ್ತಾಗಿದೆ, ವೈಟ್ ಅಲ್ಲ, ಇದು ಸಕ್ಕತ್ತಾಗಿದೆ. ಇದು ಚೆನ್ನಾಗಿಲ್ವಾ ಇದು?
ನಂಗೆ ಇದಿಷ್ಟ ಆಯ್ತು, ವೈಟ್ ಇಷ್ಟ ಆಯ್ತು ಆ್ಯಕ್ಚುಲಿ.
ಮಾಸಿವ್ ಆಗಿದೆ ಇದು. ನಿಮ್ಮ ಡ್ಯಾಡಿಗೆ ಚೆನ್ನಾಗಿರುತ್ತೆ.
ನೀನು ನಮ್ಮ ಡ್ಯಾಡಿಗಿಂತ ಓಲ್ಡ್ ಆಗಿದ್ಯಾ? ಬಾ ಹಾಕು,
ಅಬ್ಬಾ ಹಾಕೊಬೋದು. ಅಂದ್ರೆ ನನಗಿನ್ನ ಜಾಸ್ತಿ ವಾಚ್ ಕಾಣಿಸುತ್ತೆ
ಅದೇ ಅದೇ ಮೇನ್ ಅದರಲ್ಲಿ.
ಅಲ್ಲ?
ಅದನ್ನು ಕಾಣಿಸ್ಲಿ ಅಂತಾನೆ ಹಾಕೊಂಡಿರೋದು.
ಯಪ್ಪ,
ನಿಮಗೂ ಚೆನ್ನಾಗಿದೆ ಸರ್, ನಿಮ್ಮ ಪರ್ಸನಾಲಿಟಿಗೆ ಕರೆಕ್ಟ್ ಆಗಿದೆ.
ಸೀಕಾಗಿದೆ
ಗೋಲ್ಡ್ ಲುಕಿಂಗ್
ಹೋಗಿ ಬರ್ಲಿ.
ಪಿಕ್ಚರ್ ಹಿಡ್ಕೊಂಡು ಇಡ್ತೀನಿ. This is what we like. ನಂಗೆ ಇವೆರಡು ಇಷ್ಟ ಆಯಿತು. ಇದು ಸ್ನೇಕ್ ಡಿಸೈನ್, ಇದು ಚೆನ್ನಾಗಿದೆ. ಸಿ, ನಿಂಗೆ ಯಾವ್ದು ಇಷ್ಟ ಆಯಿತು?
ಇದು ರಂಗಣ್ಣ ವಾಚ್, ರಂಗಣ್ಣ ವಾಚ್, ರಂಗ ಅಣ್ಣ, ಆವೇಶಂ ಆವೇಶಂ.
ಯಾರ ರಂಗಣ್ಣ? ಓ, ಇಲ್ಲುಮಿನಾಟಿ.
ವೈಟ್ ಅಂಡ್ ವೈಟ್ ಹಾಕೊಂಡಿರ್ತಾರಲ್ಲ, ಹಾಂ, ಎಲ್ಲೈತೆ?
ಇದು ನೀನು ತಗೊಂಬೇಡ ಬಿಡು, ಬೇಡ ನಿನಗೆ.
ಹಾಂ, ಓಕೆ, ನಾನು ಇದ್ದೇ ತಗೋತೀನಿ.
ನೀನು ಇಲ್ಲುಮಿನಾಟಿ ಅಲ್ಲ, ಅದಕ್ಕೆ ಬೇಡ ಬೇಬಿ, ಟೇಕ್ this.
ಯಾವ್ದು ಡೇಲೇ ಗೋಲ್ಡ್ ಮಾಡ್ಬಿಟ್ಟವನು ಇದರಲ್ಲಿ, ಎಲ್ಲ ಗೋಲ್ಡು, ಬರೀ ಗೋಲ್ಡ್ ಗೋಲ್ಡ್ ಗೋಲ್ಡ್.
ತುಂಬ ಚೆನ್ನಾಗಿದೆ ಇದು ಆ್ಯಕ್ಚುಲಿ. ಬಟ್ ಆದರೆ ಈ ಜಾಸ್ತಿ ಪಾ ಆಚೆ ಹೋಗೋರ್ಗೆ ಒಂಥರ, ಪಂಚೆ ಡ್ರೆಸ್
ಸಖತ್ತಾಗಿದೆ.
ವೈಟ್ ಶರ್ಟ್ ಹಾಕೊಂಡ್ರೆ
ಎಲ್ಲ ಹಾಕೊಂಡವ್ರಿಗೆ ಒಂಥರ. ಇವೆರಡರಲ್ಲಿ ನೋಡು, ಈ ಸ್ನೇಕ್ ಡಿಸೈನ್ ನಂಗೆ ತುಂಬ ಇಷ್ಟ ಆಯಿತು. This is twenty, this is almost same, this is thirty one, this is twenty five.
same prices. ಹಾಂ, twenty one five hundred, twenty thousand five hundred.
ಹ್ಞೂ
ಹ್ಞೂ, twenty K.
this one or this one ಅಂತ ಇರೋದು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ಸಲ್ಲಿ ಹೇಳಿ. ನಂಗೆ ಇದೇ ಇಷ್ಟ ಆಯಿತು, ಇದು ಇಷ್ಟ ಆಯಿತು ಆ್ಯಕ್ಚುಲಿ.
ಇದು ಹತ್ರದಿಂದ ನೋಡೋಕ್ಕೆ ತುಂಬ ರಾಯಲ್ ಆಗಿ ಡೀಟೇಲ್ಸ್ ಎಲ್ಲ ಚೆನ್ನಾಗಿದೆ, ಬಟ್ ಕೈಯಲ್ಲಿ ಹಾಕೊಂಡಾಗ ಇದರಷ್ಟು ಕಾಣಿಸಲ್ಲ ಅದು.
ಹ್ಞೂ ಹೌದು,
ಇದು ಸಕ್ಕದಾಗಿ ಕಾಣಿಸುತ್ತೆ, ಅಂದರೆ ಎದ್ದು ಕಾಣಿಸುತ್ತೆ. ಅವರ ಗುರು ಯಾಕೆ ಸುಮ್ಮನೆ ಇದೆಯಾ ಅಂತ.
ರೆಡ್ ಬಾಕ್ಸಲ್ಲಿ ಕೊಟ್ಟವ್ರು.
ಫೈನಲಿ
ಬರ್ತ್ಡೇ ಗಿಫ್ಟ್ ಬಂತು,
ನಿಜವಾಗ್ಲೂ ಸಕ್ಕತ್ತಾಗಿದೆ.
ಚೆನ್ನಾಗಲ್ಲ?
ಗೋಲ್ಡ್ ಓಕೆನಾ?
Nice,
Okay
thank you.
Okay,
ನಿನ್ನ ಹತ್ರ ಡೀಸೆಲ್ ವಾಚಸ್ ಇಲ್ಲ ಅಲ್ಲ? ಬ್ರ್ಯಾಂಡ್ ಇಲ್ಲ ಅಲ್ಲ?
first diesel watch
first ಇದು ಬೇರೆ.
ಎಲ್ಲಿ
ಹ್ಞೂ
ಇದೇ ನಿಮ್ದು ಅದು?
ಹಾಂ, ಅದು ನಮ್ಮ ಆ್ಯಕ್ಚುಲಿ
ಹೌದು.
ಅವ್ರ ರೆಫರೆನ್ಸ್.
ಮಾಲ್ ಮಾಲ್ ಎಂಟ್ರೆನ್ಸಲ್ಲಿ ಆ್ಯಕ್ಚುಲಿ ಅಲ್ಲಿ ಒಂದು ಆ್ಯಕ್ಚುಲಿ
ಹಾಂ ಹಾಂ
ನಾವು ಮಾಡಿರೋ ಬಿಲ್ಗೆ ಗಿಫ್ಟು ಏನು ಬರುತ್ತೆ ಗಿಫ್ಟು?
ಚೊಂಬು
ಅದ್ದಿ ಬೇರೆ ವೆಯ್ಟ್ ಮಾಡ್ತಾ ಇದ್ದಾನೆ. ಮೂರು ಗಂಟೆ ಆಗ್ತಾ ಇದೆ, ನಂಗೆ ಭಯ ಆಗ್ತಾ ಇದೆ. ಸ್ಕೂಲ್ ಬಿಡೋ ಟೈಮ್ ಆಯಿತು, ಓಡ್ಬೇಕು ಇವಾಗ.
ಆಲ್ರೆಡಿ ಲೇಟ್ ಆಗೈತೆ. ಸ್ಕೂಲಲ್ಲಿ ಫೋನ್ ಮಾಡೋ ಉಗಿತಾರೆ ಇವಾಗ, ಏನ್ರಿ ಪೇರೆಂಟ್ಸ್ ನೀವುಗಳು?
ನಾವು ಮಾಲಿಗೆ ಬಂದಿದೆ ಸುತ್ತಕ್ಕೆ ಅಂತ ಹೇಳೋದು. ಬಿಲ್ ಹಿಡ್ಕೊಂಡು ವೆಯ್ಟ್ ಮಾಡ್ತಾ Shantiniketan mall.
IPhone charger.
Look at this guys, ಎರಡು ಗಿಫ್ಟ್ ಕೊಟ್ಟವ್ರು ದೀಪೇಶ್ಗೆ. ಮನೆಗೆ ಹೋಗಿ ನೀನೇ ಅಡುಗೆ ಮಾಡ್ಕೊಂತ.
ಸರಿಯಾಗಿ ಉಡಾಯಿಸ್ತಾ ಇದ್ದೀರಾ, ಮಜಾ ಮಾಡ್ರಿ. ಇನ್ನ ಇನ್ನೂ ಉಡಾಯ್ಸಕ್ ಜೋಶ್ ಬರ್ಲಿ ಅಂತ ಕೊಟ್ಟಿರೋದು ಇವೆಲ್ಲ.
ಇದರಲ್ಲಿ ಒಂದು ಸಿಪ್ಪರ್ ಇದೆ, ಇದರಲ್ಲಿ ಕುಕ್ವೇರ್ ಇದೆ.
ನಿನ್ ಫೇಸ್ ಅಷ್ಟೇ ದೊಡ್ಡದಾಗಿದೆಯಾ ವಾಚ್ ಇದು?
ಕರ್ಕೊಂಬಂದ್ರಪ್ಪ.
ಹ್ಮ್ ಇಷ್ಟು ದೊಡ್ಡದಾ?
ನಿನ್ನ ಹೈಟ್ ಅಲ್ಲ.
ಹ್ಮ್ ಹೆವೆನ್ಗಿಂತ ದೊಡ್ಡದಾ?
ನನ್ನ ಹೆವನ್ಗಿಂತ ದೊಡ್ಡದಾ? ನನ್ನ ಮುಖಗಿಂತ ದೊಡ್ಡದಾ?
ನಿಂದು ವಾಚಸ್ಸು ಎಲ್ಲ ಎತ್ತಿಡು, ನೀನೊಂದು ಫೈವ್ ಇಯರ್ಸ್ ಅವನೇ ಹಾಕೊಂತಾನೆ.
ನಿಂಗೆ ಹಾಕ್ಲಾ?
ಹ್ಞೂ.
ತಡಿ, ನಿಂಗೆ
ಬೇಡ ದೀಪು, ಬೀಳಿಸ್ತಾನೆ.
ಏಯ್, ನಂಗೆ ಈ ಶಿಲವು
ಬೀಳ್ಸಲ್ಲ.
ಲೋ ಅನ್ಬಾರ್ದು, ಡ್ಯಾಡಿ ಅನ್ಬೇಕು.
ಚಿಕ್ಕದು ನೋಡು.
ಇದು ನಿಂಗೆ ಚಿಕ್ಕದಾ? ತಿರ್ಸು ಕೈ. ನಿನ್ ಕೈಗೆ ಆಗಲ್ಲ ಚಿನ್ನಿ, ಬೀಳ್ತೀಯಾ?
ಅವ್ನು ಬೀಳ್ಸಿದ್ರೆ ನೋಡಿ ನಂಗೆ ರೇಗ್ ಹೋಗುತ್ತೆ ಇವಾಗ.
ಇಲ್ಲ ಅಂದರೆ ಫುಲ್ ಟೈಟ್ ಮಾಡ್ಬೋದು.
ಏ ದೀಪು, ನಾವೊಂದು ಮರ್ತ್ಬಿಟ್ಟು ಬಂದ್ವಿ ಕಣೋ, ಕುಕ್ಕಿ ಮ್ಯಾನು.
ಹ್ಞೂ ಏನು? ಅಯ್ಯಯ್ಯೋ,
ಶೀಟ್.
ಬೀಳ್ಸ್ಬೇಡ ಕೈಲಡ, ಅಲ್ಲಿ ತೋರ್ಸೋಕೆ ಮಮ್ಮಿಗೆ. ಟಚ್ ಮಾಡ್ಬೇಡ, ಏನು ಮಾಡ್ಬೇಡ, ಏನು ಮಾಡ್ಬೇಡ, ಸುಮ್ಮನೆ ನೋಡು ಅಷ್ಟೇ.
ತೋರ್ಸ್ ಬಂಗಾರಿ. ಹಂಗೇನು ಮಾಡಬೇಡ, ಅಲ್ಲಿ ಟೈಮ್ ಸೆಟ್ ಆಗಿದೆ ಎಲ್ಲ.
ನನ್ನ ಮುಖಗಿಂತ ದೊಡ್ಡದಾ?
ಹೆಂಗಿದೆ ಬಂಗಾರಿ?
ಇಲ್ಲಿ ನೋಡು.
ಏನೋ ದೀಪು, ನಾವಿಬ್ರು ಮರ್ತೆ ಬಂದ್ಬಿಟ್ಟಿದೀವಿ, ಪೇ ಮಾಡ್ಬಿಟ್ಟು.
ಇನ್ನೇದ ಇಷ್ಟು ದೊಡ್ಡದು, ಇಷ್ಟು.
ಅಲ್ಲಿ ಬಿಸ್ಕೆಟ್ಸ್ ತೊಗೊಂಡಿದ್ರು, ಮರ್ತೋಗ್ಬಿಟ್ವು. ಶಾಂತಿನಿಕೇತನಲ್ಲೇ ಇದೆಯೋ ಬಿಸ್ಕೆಟ್ಸು.
ಬಾ ಹೋಗೋಣ.
ಅಯ್ಯೋ
ಶಾಂತಿನಿಕೇತನ್ ಗೂತಿನಿಕೇತನಲ್ಲ.
ನಾನು ಆಚೆ ನಿಲ್ಸ್ಕೊಂತೀನಿ, ಒಳಗಡೆ ಹೋಗಿ ತರ್ತೀರಾ?
ಏ ಹೋಗೋಲ್ಲ,
ಹೆಂಗಿರೋ ಊಟ ಮಾಡಬೇಕು.
ಸರಿ ಸರಿ, ಹೋಗು ಹೋಗು ಹೋಗು.
ಏ ಹೋಗೋಲ್ಲ, ತಲೆ ನೋವ್ತದೆ ನನಗೆ.
Phone. I love Chichi.
ಏ, ರಾತ್ರಿವರೆಗೂ ಇರುತ್ತೆ ಕಣೆ ಮಾಲು.
But I want to.
ಹ್ಞೂ
ಆ ಮಾಲ್ಗೆ ಫೋನ್ ನಂಬರ್ ಇದ್ರೆ ಫೋನ್ ಮಾಡ್ಬಿಟ್ಟು ಹೇಳು, ನಾವು ಆಚೆ ಬಂದ್ಬಿಟ್ರಿ,
ನನಗೆ I love you, T V. I love you than you match
ಹ್ಞೂ
ಅದನ್ನ Fresh ಆಗಿ ಇಟ್ಟಿರು ಅಂತ.
one.
ಅವಳಿಗಲ್ಲ, ಮಾಲ್ ಅವ್ರಿಗಲ್ಲ, ಕುಕ್ಕಿ ಮ್ಯಾನ್ ಅವ್ರಿಗೆ.
ಮಾಲ್ ಅವ್ರಿಗೆಲ್ಲ ಕುಕ್ಕಿ ಮ್ಯಾನ್ಗೆ ಹೇಳ್ತಾ ಇರೋದು ನಾನು.
ಅವಳಿಗೆ ಆಮೇಲೆ ಫ್ರೆಶ್ ಆಗಿ ಕೊಡು ಅಂದ್ರೆ ಕೊಡ್ತಾಳೆ.
ಅರೆ, Cookie Man, Cookie Man.
ಹ್ಞೂ
Did you like the gift?
Super crazy.
Tell me thank you.
Thank you. ಗಾಡಿನೇ ಹತ್ಕೊಂಡ್ಬಿಟ್ಟಿದ್ರೆ ಊಟೆ ಅದು.
God,
ಹ್ಮ್ ಏನ್ ಇವಾಗ ಅಂತ ಏನ್ ಖರ್ಚು ಬರಲ್ಲ, ಅದು ಕಮ್ಮಿನೇ.
ಏನೋ ಇದೆಲ್ಲ ತುಸು ಈ ಏನು
ಅದೇ ಇವನು ದುಡ್ಡೈತಲ್ಲ ಮಾಮ್.
ನನ್ನ ತೋರ್ಸು.
ಸ್ಪೋರ್ಟ್ಸ್ ಕಾರು
ಏ, ಫುಲ್ ಹಂಗೆ ಬಲ್ತಿದ್ದ.
ಅಲ್ಲಿ ನಾವು ಜಗನ್ ಅಂತ ಒಬ್ಬ ಜಗನ್ ರೆಡ್ಡಿ, ನಿಮ್ಮ ನಿಮ್ಮ ಮನೆ ಜಾಗ ಇದೆಯಲ್ಲ, ಆ ಜಾಗನವರು ಫುಲ್ ಸೋಲಾರ್ ಪ್ಯಾನೆಲ್ಸ್ ಹಾಕಿ ಫುಲ್ ಮನೆನೇ ಎಲೆಕ್ಟ್ರಿಕ್.
ಇಲ್ಲಿ ಹೊರಗಡೆ ಹೋಳಿದೆ ಈ
ಅವ್ರ ಹತ್ರ ಇರೋ ಕಾಸೆಲ್ಲ ಎಲೆಕ್ಟ್ರಿಕ್, ಒಂದು ರೂಪಾಯಿ ಗಳಿಸಿಲ್ಲ.
ರಕ್ತ ಬರ್ತಾನೆ ಇದೆಯಲ್ಲೋ.
ಸೊ ನೀವು ಆಕ್ಚುಲಿ
ಹ್ಮ್
ಅದೇ ಅದೇ
ಆರಾಮಾಗಿ ವರ್ಕೌಟ್ ಮಾಡ್ಕೊಬೋದು ಇವೆಲ್ಲ. ಅವ್ರ ಮನೇಲಿ ಎಲ್ಲ ಎಲೆಕ್ಟ್ರಿಕ್,
ಹಂಗೆ ಸಿಂಕು, ಪರವಾಗಿಲ್ಲ ನಡಿ.
Another teeth become like this.
ಒಳ್ಳೆ ಸಿಟಿ. ಹ್ಮ್
Teeth ನ ವಾಶ್ ಮಾಡಬೇಕು.
ಆಮೇಲೆ ಮಾಡೋಣ, ಇಟ್ಬಿಡಲ್ಲ, ನಂಗೆ ಭಯ ಆಗ್ತದೆ.
ರಕ್ತ ಟೀತ್.
ಬಿಟ್ಬಿಡಲ್ಲಿ, ಅಲ್ಲಿ ಇಟ್ಬಿಡು, ಕೈಯೆಲ್ಲ ರಕ್ತ ಆಗತ್ತೆ ಮತ್ತೆ, ಇಡು ಅಲ್ಲಿ.
ಆಗ್ಲಿ ಬಿಡು. Everyone look my teeth. Came.
ಬಾ.
ಹೋನ ಹೋಲಿದೆ.
ಓ, ಅಲ್ಲಿ ಬಾ, ಅಲ್ಲಿ ಮಿರರ್ ಅಲ್ಲಿ ನೋಡ್ಕೊ ಬಾ. ಇವಾಗ ಅಪ್ಪ ಹತ್ರ ಅಪ್ಪ
ಅಪ್ಪ, ನನ್ನ ವಾಯ್ಸ್ ಇವಾಗ ಚೇಂಜ್ ಆಗ್ತಾ
ರಕ್ತ ಬರ್ತಾ ಇದೆಯಲ್ಲ ಸ್ವಲ್ಪ ಸ್ವಲ್ಪ ಬರ್ ಬರುತ್ತೆ ಬಿಡು, ಅದು ಹೋಗುತ್ತೆ, ಸ್ವಲ್ಪ ಹೊತ್ತು ಬಂದು ಹೋಗುತ್ತೆ. ಯಾಕೆ ಕೈಯಲ್ಲೇ ಹಿಡ್ಕೊಂಡಿದ್ಯಾ ಅದನ್ನ?
ದೀಪು.
ಏ, ನಂಗೆ ಈಗ ಬಾಕ್ಸ್ ಇರ್ಬೇಕು.
ನೀಟಾಗಿ ತೊಳಿ, ತೊಳೆದ್ಬಿಟ್ಟು ತಾನೇ ಇಕ್ಬೇಕು ನೀನು, ಹಂಗೆ ಇಡ್ತೀಯಾ?
ಅದನ್ನೇ ಹೇಳ್ತಾ ಇದ್ದೀನಿ, ನೀನು ಬ ಬಟ್ ಟೀ ಶರ್ಟ್ ಹಾಕೊಂಬೇಡ, ಹಿಂಗೆ ತೋರಿಸ್ತೀನಿ,
ಏ ಮಮ್ಮಿ, ಆ ತೊಳಿಬೇಡ, ತೊಳಿಬೇಡ, ತೊಳಿಬೇಡ.
ಹಿಂಗೆ ತೋರಿಸ್ತೀನಿ ದೀಪು.
ಮಸಲ್ ಎಲ್ಲ ಕಾಣಿಸ್ತಾ ಇಲ್ಲ, ಎಲ್ಲ ತುಂಬ್ಕೊಂಡು ಬರೀ ಫ್ಯಾಟೇ ಕಾಣಿಸ್ತಾ ಇದೆ ಈ ನಡುವೆ ಬಾಡಿ.
ಯಾಕಂದ್ರೆ ನೀನಿನ ಫಸ್ಟ್ ಬಾಯ್.
ನೋಡು, ಟ್ರೈಸೆಪ್ಸು ಕಾಣಿಸ್ತಾ ಇಲ್ಲ, ಎಲ್ಲ ಕವರ್ ಆಗ್ಬಿಟ್ಟೈತಿ.